ಕತ್ತರಿಸಿ ಆ ದೇಹದಿಂದ ಆಚೆ ತೆಗೆದಿರೋದಲ್ವಾ, ಕತ್ತರಿಸಿ ತೆಗೆದಿರೋದಲ್ವಾ ಅಲ್ವಾ? ಎಲ್ಲರೂ ಯಾರೇ ಧೀಮಂತರುಟ್ಟಿರಲಿ, ಯಾರೇ ಏನೇ ಆಗಿರಲಿ, ಎಲ್ಲಿಂದ ಆಕಾಶದಿಂದ ಉದುರಿದ್ರ ಕೆಳಗಡೆ ಹೇಳಿ ನೋಡೋಣ. ಇವತ್ತು ಎಲ್ಲಿಟ್ಟಿದ್ದಾರೆ ಅವ್ರನ್ನ ನೋಡಿ. ಬರೀ ಪುರುಷ ಪ್ರಾಧಾನ್ಯತೆಯೇ ಆಗೋಯ್ತಲ್ಲ. ಬಸವಣ್ಣವರು ಅದನ್ನು ತಂದರು. ಅವರು ಹೇಳಿದ್ರು, ಗಂಡಸ್ಗಿಂತ ಹೆಂಗಸ್ಗೆ ಜ್ಞಾನಶಕ್ತಿ ಜಾಸ್ತಿ, ಗಂಡಸ್ಗಿಂತ ಹೆಂಗಸ್ಗೆ ತೋಳಿನ ಬಲ ಜಾಸ್ತಿ, ಹೆಂಡಸ್ಗೆ ಗಂಡಸ್ಗಿಂತ ಹೆಂಗಸು ಯಾವುದರಲ್ಲೂ ಕಮ್ಮಿ ಇಲ್ಲ ಪ್ರೂವ್ ಮಾಡಿಬಿಟ್ರು. ಅಕ್ಕ ಮಹಾದೇವಿ ಒಂದೊಂದು ಕಡೆ ಆ ವಚನಗಳನ್ನ ಹೇಳಿ ಅರ್ಥ ಕೊಡ್ತಾ ಇದ್ದರೆ ಎಲ್ಲ ಮಹಾರಾಜರು ತಲೆ ದೂಗ್ತಾಯಿದ್ರು ಅನುಭವ ಮಂಟಪದಲ್ಲಿ. ನಂತರ ಹೇಳ್ತಾರೆ, ಹೆಣ್ಣಿಗೆ ಶಕ್ತಿ ಅಂತ ಯಾವ ರೀತಿ ಕರಿತೀರಿ ನೀವು ಅಂತ ಹೇಳಿದಾಗ, ಏನಾದರೂ ನಿಮಗೆ ತಿಂಗಳಿಗೊಂದ್ಸಾರಿ ಆ ಕೆಟ್ಟ ರಕ್ತ ಹೊರಗಡೆ ಹೋಗದೆ ಏನಾದರೂ ನಿಂತಿದ್ರೆ ಗಂಡಸ್ನಂಗೆ ಸಿಗ ತಿಂದು ಬಿಡ್ತಾ ಇದ್ರಿ ನೀವು. ಒಂದು ವಿಷಯ ಹೇಳ್ತೀನಿ. ಇವತ್ತು ನಮ್ಮ ಮೇಡಮ್ ಅವ್ರು ಹೇಳಿದ್ರು, ಇಲ್ಲಿ ನಾವೇನಕ್ಕೆ ಬಂದಿದ್ವಿ ಅಂದರೆ, ಮಾದಕ ಮದ್ಯ ವ್ಯಸನ ಅನ್ನೋದು ಎಷ್ಟೊಂದು ಕಠೋರ, ಎಷ್ಟೊಂದು ಕೆಟ್ಟದಂದರೆ, ಈಗ ನೀವು ಹಳ್ಳಿಯಲ್ಲಿದ್ದೀರಿ, ಹೆಂಗೋ ಕಷ್ಟಪಡ್ತೀರಿ, ಗಂಡ ಹೆಂಡ್ತಿ ಇಬ್ಬರು ಹೊಟ್ಟೆ ಕಟ್ತೀರಿ, ಹೆಣ್ಣು ಮಗು ಇದೆ ಸಾಕ್ತೀರಿ, ಸಾಕಿ ದೊಡ್ಡೋಳನ್ನ ಮಾಡ್ತೀರಿ, ದೊಡ್ಡೋಳನ್ನ ಮಾಡಿ ಇನ್ನೊಬ್ಬನ ಕೊಟ್ಟು ಮದುವೆ ಮಾಡ್ತೀರಿ, ಮದುವೆ ಮಾಡಿ ಆದಮೇಲೆ ಅವಳು ಸುಖವಾಗಿದ್ದರೆ ನೀವು ಸುಖವಾಗಿರ್ತೀರಿ, ಅವಳಿಗೆಲ್ಲ ಕಷ್ಟ ಆದರೆ ತಾಯಿ ತಂದೆ ಇಲ್ಲಿ ಸುಖವಾಗಿರೋಕ್ಕಾಗಲ್ಲ. ನೀವು ಕೊಟ್ಬಿಟ್ರಿ, ಮದುವೆ ಆಗೋಯ್ತು, ಅವನು ಕುಡ್ಕ ಆದರೆ ಅವಳ ಜೀವನ ಹೆಂಗಿರುತ್ತೆ ಲೆಕ್ಕ ಹಾಕಿ. ಕುಡ್ಕ ಆದರೆ ಪ್ರಜ್ಞೆ ಇರಲ್ಲ. ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಸೂಳೆ ಸೂಳೆ ಅಂತ ಕರೀತಾ ಇರ್ತಾನೆ, ಕೆಟ್ಟವಳು ಅಂತ ಕರೀತಾ ಇರ್ತಾನೆ. ಹೆಣ್ಣಿಗೆ ಯಾವ ಮಾತು ಬೈದರೂ ಪರವಾಗಿಲ್ಲ, ಅವಳ ಶೀಲದ ಬಗ್ಗೆ ಮಾತಾಡಿದ್ರೆ ಆಗೋ ನೋವು ತಡೆಯೋಕ್ಕಾಗಲ್ಲ ಅಲ್ವಾ? ಬಟ್ ಇವನು ಬೆಳಿಗ್ಗೆದ್ರೆ ಎಚ್ಚರ ಇದ್ದಾಗ, ಎಚ್ಚರ ಇಲ್ಲದೆ ಇರೋವಾಗ, ಕುಡಿದಿರೋವಾಗ ಯಾವಾಗಲೂ ಆ ಪದಗಳನ್ನ ಉಪಯೋಗಿಸ್ತಾನೆ. ಅವನಿಗೆ ಅವನಿಗೆ ಒಂದು ಮಗು ಇದೆ, ಆ ಮಗುನ ಎಷ್ಟು ಪ್ರೀತಿಯಿಂದ ಸಾಕ್ತಾಳೆ. ಬಟ್ ಈ ಥರ ಅಪ್ಪ ಅಮ್ಮನ್ನ ಕೆಟ್ಟ ಕೆಟ್ಟ ಅವಾಚ್ಯ ಪದಗಳು ಬೈತಾ ಇದ್ದರೆ ಆ ಮಗು ಮೇಲೆ ಏನು ಪರಿಣಾಮ ಬೀರ್ಬೋದು? ಆ ಮಗುಗೆ ತಾಯಿ ತಂದೆ ಮೇಲೆ ಗೌರವ ಬರುತ್ತಾ, ಪ್ರೀತಿ ಬರುತ್ತಾ? ಮುಂದಕ್ಕೆ ಆ ಮಗು ಗತಿ ಏನಾಗುತ್ತೆ ಯೋಚನೆ ಮಾಡಿ. ಪ್ರಪಂಚಕ್ಕೆ ತಂದ ತಾಯಿ ತಂದೆನೇ ಗುರು, ಸರ್ವ ದೇವ ಎಲ್ಲ ಪ್ರತಿಯೊಂದು ನಾವೇ ಅಲ್ವಾ ಮಕ್ಕಳಿಗೆ. ನಮ್ಮ ಬಾಯಲ್ಲಿರೋದನ್ನು ಅವ್ರಿಗೆ ಇಟ್ಟು ಸಾಕ್ತೀವಲ್ಲ ನಾವು. ಅವ್ರು ಸಕ್ಸಸ್ ಆದರೆ ನಾವು ಸಕ್ಸಸ್ಸು, ಅವ್ರು ಫೇಲ್ಯೂರ್ ಆದರೆ ನಾವು ಫೇಲ್ಯೂರ್ ಅಲ್ವಾ? ಅಂಥ ಒಂದು ಸ್ಥಿತಿನಲ್ಲಿ ಇವನ್ ಕುಡ್ಕೊಂಡು ಹೀನಾಮಾನವಾಗಿ ಬಿದ್ದುಕೊಂಡು ಊರು ಮಂದಿ ಹತ್ರ ಎಲ್ಲ ರೋಡಲ್ಲೆಲ್ಲ ಬಿದ್ದುಕೊಂಡು, ಇಷ್ಟೊತ್ತು ನನ್ನ ಹತ್ರ ಒಬ್ಬರು ಮಾತಾಡ್ತಾಯಿದ್ರು, ಹಾಂ ಎಷ್ಟು ಚೆನ್ನಾಗಿ ಮಾತಾಡ್ತಾಯಿದ್ರು ಗೊತ್ತಾ? ಈ ಥರ ಮಾತಾಡ್ಕೊಂಡು ಹಿಂಗೆಲ್ಲ ಮಾಡ್ತಾಯಿದ್ರೆ ಆ ಮಗು ಗತಿ ಏನಾಗಬೇಕು, ಅವಳ ಗತಿ ಏನಾಗಬೇಕು ಯೋಚನೆ ಮಾಡಿ. ಹಾಂ ಅವ್ರು ಚ ಅದಕ್ಕೆ ಬಂದಿರೋದಿಲ್ಲಿ ಬಗ್ನಿಗೆ ಊಟ ತೊಗೊಂಬಂದಿದ್ದೀವಿ ಬೆಂಗಳೂರಿಂದ, ಗೊತ್ತಾಯ್ತೋ ಏನೋ? ನಾವು ಬಸವಣ್ಣನ ಶಿಷ್ಯರುಗಳು ಆ ಥರ ಅಲ್ಲೋ. ಅವನ್ನ ತಕೊಂಬಂದು ನೆಟ್ಟಿಗೆ ಮಾಡಿ ಅಲ್ಲಿ ಮೂಳೆ ಮಾಂಸ ನಿಲ್ಸಿದ್ದೀವಿ ನೋಡಿ, ಎಲ್ಲ ಮಾಡಿದ್ದೀವಲ್ಲ. ಈ ಥರ ಮಾಡಿ ಬುರುಡೆನ ಸೀಳಿ ಒಳಗಡೆ ಮೆದುಳನ್ನ ತೆಗೆದು ಹೊಸ ಮೆದುಳಾಕಿ, ಇದು ನನ್ನ ಹೆಂಡ್ತಿ, ಇದು ನನ್ನ ಮಗು, ಇದು ನನ್ನ ತಾಯಿ ತಂದೆ, ತಪ್ಪು ಮಾಡಿಬಿಟ್ಟೆ ಕ್ಷಮಿಸಿ, ಇನ್ನು ಮುಂದೆ ನಾನು ದುಡಿದು ನಿಮ್ಮನ್ನ ಪ್ರೀತಿಯಿಂದ ಸಾಕ್ತೀನಿ ಅಂತ ಬದಲಾಯಿಸೋಕ್ಕೆ ಸಾಧ್ಯ, ಬದಲಾಯಿಸೋಕ್ಕೆ ಸಾಧ್ಯ. ಇವತ್ತು ಮಳೆ ಕೊಟ್ಟಿಗೆ ಏನಕ್ಕೆ ಬಂದಿದ್ದೀವಿ ಅಂದರೆ ನೋಡಿ, ಬಂದಿದ್ದ ದಿನನೇ ನಮ್ಗೆ ವಕ್ರ, ಬಂದಿದ್ದ ದಿನನೇ ವಕ್ರ. ಅದು ಹತ್ತು ದಿನದ ಹಿಂದೆ ಯಾರು ಕರೆದ್ರು ಬನ್ನಿ ಮಾಡೋಣ ಅಂತ ಹೇಳಿದ್ರು, ಯಾರಾದರೂ ಇಲ್ಲಿ ಇದ್ದಾರಾ? ಯಾರಾದರೂ ಇಲ್ಲಿ ಇದ್ದಾರಾ? ಯಾಕೆ ಹೇಳಿ? ಅವ್ರು ಕುಡಿಯಲ್ಲ, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗವ್ರೆ, ಚೆನ್ನಾಗಿ ಓದ್ತಾರೆ, ಯಾರು ಹೆಂಗೆ ಹೊಡ್ಸ್ಕೊಂಡೋದ್ರು ಅವ್ರಿಗೇನು? Got it what I am talking? ಅವ್ರ ಮನೇಲಿ ಕುಡಿಯಲ್ಲ, ಅವ್ರು ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದಾರೆ, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿ ಓದಿಸ್ಕೊತಾರೆ, ಸುಖವಾಗಿರ್ತಾರೆ. ಇವತ್ತು ಒಬ್ಬ ಚಪ್ಪಲಿ ಮನೆಯಲ್ಲಿಲ್ಲದೆ ಬದುಕಕ್ಕಾಗಲ್ಲ, ಒಬ್ಬ ಡೋಬಿ ಇಲ್ಲದೆ ಬದುಕಕ್ಕಾಗಲ್ಲ, ಒಬ್ಬ ಕಟಿಂಗ್ ಮಾಡೋನಿಲ್ದ್ರೆ ಬದುಕೋಕ್ಕಾಗಲ್ಲ, ಒಬ್ಬ ಟೈರಲ್ಲಿ ಇಲ್ಲದೆ ಬದುಕೋಕ್ಕಾಗಲ್ಲ, ಒಬ್ಬ ತರಕಾರಿ ಮಾರನಿಲ್ಲದೆ ಬದುಕೋಕ್ಕಾಗಲ್ಲ, ಒಬ್ಬ ಅಂಗಡಿ ರೇಷನ್ ಅಂಗಡಿನೆಲ್ಲ ಬದುಕೋಕ್ಕಾಗಲ್ಲ. ಎಲ್ಲರಿಂದ ಸೇರ್ಕೊಂಡು ಒಟ್ಟಿಗಲ್ವ ಜೀವನ ಮಾಡ್ತಾ ಇರೋದು ಅಲ್ವಾ? ಇಲ್ಲ ನೀವೆಲ್ಲ ಸ ಬೆಂಗಳೂರಿಗೆ ಬಂದು ತೊಗೊಂಬತ್ತೀರ ರೇಷನ್ನ, ಅವನು ತಂದು ಇಲ್ಲಿ ಮಾರೋದಿಲ್ಲ. ಅದೇ ಥರ ಕಷ್ಟ ಸುಖ ನಾವೆಲ್ಲರೂ ಹಂಚ್ಕೋಬೇಕಲ್ಲ. ಏನಕ್ಕೆ ಓಟ್ ಹಾಕಿ ನಾವು ಗೆಲ್ಲಿಸೋದು ಅಲ್ವಾ? ಎಲ್ಲ ಪಾರ್ಟಿಗಳು ಹಂಗೆ, ಗೊತ್ತಾಯ್ತಾ? ಗೆಲ್ಸ್ಕೊಳ್ಳೋವರೆಗೂ ಅಷ್ಟೇ. ಇನ್ನೂ ತೊಗೊಂಬಂದು ಕುಡಿಸ್ತವೆ ನಮಗೇನೆ, ಕುಡೀರಿ ಹುಚ್ಚರಂಗೆ ಹಾಕ್ರಿ ಅಂತ, ಗೊತ್ತಾಯ್ತಾ? ಏನು ಮಾಡೋಣ ನಾವು? ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಈ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಬನ್ನಿ ಬನ್ನಿ ಮಾಡಿ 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 ಅಂದರು. ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ ಅಲ್ಲಿ, ನಮಗೆ ಗೊತ್ತು ಹಿಂಗಾಯ್ತದೆ ಅಂತ ನಮ್ಮ ಸ್ನೇಹಿತರು ಹೇಳ್ತಾಯಿದ್ರು. ಅವರು ಬರ್ತಿದ್ರು ಪರವಾಗಿಲ್ಲ. ಕಷ್ಟ ಯಾರಿಗಿದೆ ಸರಿ ಮಾಡಬೇಕಾಗಿರೋದು ಯಾರು? ನಾವು ನೀವಿದ್ದೀವಿ ಬಿಡಿ, ರೋಡಲ್ಲಿ ನಿಂತ್ಕೊಂಡು ಮಾತಾಡೋಣ ಬಿಡಿ. ಇವ್ರ ಬಂಗ್ಲಾ ಬೇಕಾಗಿಲ್ಲ, ಇವ್ರ ಸೋಫಾ ಸೆಟ್ ಬೇಕಾಗಿಲ್ಲ, ಇವ್ರ ಮೈಕ್ ಬೇಕಾಗಿಲ್ಲ ನಮಗೆ. ಇವತ್ತು ಉರಿ ಬಿಸಿಲಿರಲಿ, ನಾವು ಕಷ್ಟಪಡೋರು, ನಾವು ಕಷ್ಟದಲ್ಲೇ ಇರ್ತೀವಿ. ಆದರೆ ನಾವು ಬಡವರಿರ್ಬೋದು, ಕೂಲಿ ಮಾಡಿದ್ದು ನೂರು ರೂಪಾಯಿ ಕೂಲಿ ಮಾಡಿದ್ದು ಅದು ನನ್ನ ಹೆಂಡ್ತಿಗೆ ಸೇರಬೇಕು, ನನ್ನ ಮಕ್ಳಿಗೆ ಸೇರಬೇಕು, ವಯಸ್ಸಾದ ತಾಯಿ ತಂದೆಗೆ ಸೇರಬೇಕು. ಕಷ್ಟಪಟ್ಟು ಕೂಲಿ ಮಾಡಿದ್ದು ಆ ನೂರು ರೂಪಾಯಿ ನೀನು ಕುಡಿದು ಆ ಮಕ್ಕಳ ಅನ್ನನ ಕುಡ್ದಂಗಲ್ವಾ? ಏನು ಮಾಡ್ತಾರೆ ಮಕ್ಕಳು ಮುಂದಕ್ಕೆ? ಆ ವಯಸ್ಸಾದ ತಂದೆ ತಾಯಿಗಳು ಅಲ್ವಾ ನಮ್ಮನ್ನು ಬೆಳೆಸಿ ಪ್ರಪಂಚಕ್ಕೆ ತಂದ್ರಲ್ಲ, ಆ ಅವಸ್ಥಾನ ಸ್ಥಿತಿಲಿ ಅವ್ರಿಗೆ ಏನು ಬೇಕಾಗಿದೆ? ಒಂದು ತೊತ್ತು ಊಟ, ನೆಮ್ಮದಿ ಬೇಕಾಗಿದೆ. ಈ ಕುಡ್ಕ ಎಲ್ಲಿರ್ತಾನೋ ಅಲ್ಲಿ ನೆಮ್ಮದಿ ಆಳು, ನೆಮ್ಮದಿ ಆಳು ಅಲ್ಲ, ನೆಮ್ಮದಿ ಆಳು ಏನಿಲ್ಲ, ನೆಮ್ಮದಿಗಿರೋಕ್ಕಾಗಲ್ಲ. ಒಟ್ಟಿಗಿಲ್ದಿದ್ರು ನೆಮ್ಮದಿಯಾಗಿ ಬಿದ್ದಿರ್ಬೋದು, ಈ ಗಲಾಟೆಗಳು ಕೇಳ್ಕೊಂಡಿರೋಕ್ಕಾಗಲ್ಲ. ಇದ್ರ ಬಗ್ಗೆ ಯಾರಾದರೂ ಬಂದು ಕೇಳ್ತಾರ? ಏನು ಎತ್ತ ಅಂತ ಕೇಳ್ತಾರ? ಅವನ ಮನೆ ಕಡೆ ಯಾರು ತಿರುಗಿ ನೋಡಲ್ವೇ?
ನಿಮ್ ಗಂಡಂದ್ರು ಮನೆ ಮಾಡ್ಕೊಂಡ್ರಿ ಅಂತಾರೆ.
ಆ?
ಹಾಂ,
ಗಂಡಂದ್ರು ಮನೆ ಮಾಡ್ಕೊಡ್ರಿ, ಯಾಕ್ ಕಟ್ತೀರಂತಾರೆ.
ಯಾಕೆ ಕಳಿಸ್ತೀರ ಅಂತಾರೆ. ಹ್ಞೂ ನೋಡಿ, ಹಂಗೆ ಹೇಳಿದಾಗ ಆ ಗಂಡನ್ನ ಹಿಂಗೆ ಇದು ಹಿಂಗೆ ಹೇಳಿದಕ್ಕೆ ಒಂದು ಮಾತು ಹೇಳ್ತೀನಿ.